ಕೇರಳದಲ್ಲಿ ಅಮೀಬಿಕ್ ಮೆದುಳು ಜ್ವರ ಬಾಧಿಸಿ ಮತ್ತೋರ್ವ ವಿದ್ಯಾರ್ಥಿ ಮೃತ್ಯು. ಹದಿನೈದು ದಿನಗಳ ನಡುವೆ ಈ ಅಣುಬಾಧಿತ ರೋಗಕ್ಕೆ ತುತ್ತಾಗಿ ಇದು ಮೂರನೇ ಮೃತ್ಯುವಾಗಿದೆ. ಕೆಲವು ದಿನಗಳ ಹಿಂದೆ ಕಣ್ಣೂರು ಸ್ವದೇಶಿನಿ ಹದಿಮೂರು ವಯಸ್ಸಿನ ದಕ್ಷಿಣ ಎಂಬ ವಿದ್ಯಾರ್ಥಿನಿ ಮತ್ತು ಮಲಪುರ ಸ್ವದೇಶಿನಿ ಐದು ವರ್ಷದ ಫದ್ವಾ ಎಂಬ ಬಾಲಕಿಗೆ ಈ ಅಣುಬಾಧೆ ಉಂಟಾಗಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಮತ್ತದೇ ರೋಗಕ್ಕೆ ಕೋಳಿಕೋಡು ನಿವಾಸಿ ಹದಿನಾಲ್ಕು ವರ್ಷದ ಮೃದುಲ್ ಎಂಬ ವಿದ್ಯಾರ್ಥಿ ಮೃತಪಟ್ಟಿದ್ದಾನೆ. ಇದು ಅಪೂರ್ವದಲ್ಲಿ ಅಪೂರ್ವವಾಗಿ ಬರುವ ಕಾಯಿಲೆಯಾಗಿದ್ದು, ಒಂದು ತರದ ಅಮೀಬಾ ಅಣು ಮೆದುಳು ಪ್ರವೇಶಿಸುವುದು ಇದಕ್ಕೆ ಕಾರಣ. ಮೊದಲಿಗೆ ವಾಂತಿ ಭೇದಿ, ನಂತರ ವಿಪರೀತ ಜ್ವರ ಮತ್ತು ಕತ್ತು ನೋವು ಕಾಣಿಸಿಕೊಳ್ಳುವುದು ಈ ಕಾಯಿಲೆಯ ಲಕ್ಷಣಗಳು. ಪ್ರಥಮ ಹಂತದಲ್ಲಿ ಈ ರೋಗ ಪತ್ತೆ ಹಚ್ಚಿದಲ್ಲಿ ರೋಗ ಶಮನಗೊಳಿಸಬಹುದಾದರೂ ಮರಣ ಖಚಿತ. ಕಲುಷಿತ ನೀರಿನಲ್ಲಿ ಅಥವಾ ನಿಂತ ನೀರಿನಲ್ಲಿ ಈಜುವುದು ಅಥವಾ ಸ್ನಾನ ಮಾಡುವುದರಿಂದ ಈ ಅಣು ಮೂಗಿನ ಮೂಲಕ ಮೆದುಳು ಪ್ರವೇಶಿಸುವುದು ಈ ರೋಗಕ್ಕೆ ಕಾರಣ ಎಂದು ತಜ್ಞರು ತಿಳಿಸಿದ್ದಾರೆ. ಇದು ಸಾಂಕ್ರಾಮಿಕ ಕಾಯಿಲೆ ಅಲ್ಲದಿದ್ದುದರಿಂದ ಹೆದರುವ ಅವಶ್ಯಕತೆ ಇಲ್ಲ. ಆದರೆ ಕಲುಷಿತ ಅಥವಾ ನಿಂತ ನೀರಿನಲ್ಲಿ ಈಜುವಾಗಲೂ ಸ್ನಾನ ಮಾಡುವಾಗಲೂ ಜಾಗರೂಕರಾಗಿರಿ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.